ಬನ್ನಿ ಗೆಳೆಯರು, ಇವತ್ತು ನಾವು ಧಾಬಾ ಸ್ಟೈಲ್ ಮಟನ್ ಮಾಡೋಣ. ಅರ್ಧ ಕೆಜಿ ಮಟನ್ ತೊಗೊಳ್ಳೋಣ. ಈರುಳ್ಳಿ, ಟೊಮೆಟೊ, ಆಮೇಲೆ ಒಣ ಮಸಾಲೆ, ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಇದು ಧನಿಯಾ ಪೌಡ್ರ, ಗರಂ ಮಸಾಲ, ಆಮೇಲೆ ಜೀರಾ ಪೌಡ್ರ, ಅರಿಶಿನ ಪುಡಿ, ಉಪ್ಪು, ಆಮೇಲೆ ಒಣ ಖಾರ.
4 ಸೀಟಿ ಉಪ್ಪು ಹಾಕಿ.
ಆಮೇಲೆ ನಾವು ಇದನ್ನು ಮಟನನ್ನು ಕುದಿಸ್ಕೋಬೇಕು. ಕುಕ್ಕರಲ್ಲಿ ಹಾಕು 4 ಸೀಟಿ ತೊಗೋಬೇಕು. ಆಮೇಲೆ ಫಸ್ಟ್ ಉಪ್ಪು ಹಾಕಬೇಕು, ಅರಿಶಿನ ಪುಡಿ ಹಾಕೋಣ, ಫಸ್ಟ್ ಎಣ್ಣೆ ಹಾಕೋಣ, ಆಮೇಲೆ ಈರುಳ್ಳಿ ಹಾಕೋಣ. ಬರ್ರಿ ಈಗ ಅದರಲ್ಲಿ ಟೊಮೆಟೊ ಹಾಕೋಣ. ಟೊಮೆಟೊ ಪೇಸ್ಟ್ ಮಾಡ್ಕೊ. ಈಗ ಎಣ್ಣೆ ಹಾಕೋಣ, ಈಗ ಮಸಾಲೆ ಹಾಕೋಣ. ಏಲಕ್ಕಿ, ಚಕ್ರ ಮಸಾಲ, ದಾಲ್ಚಿನ್ನಿ, ಆಮೇಲೆ ಲವಂಗ ಹಾಕಿ ನೋಡ್ರಿ. ಆಮೇಲೆ ಈರುಳ್ಳಿ ಹಾಕೋಣ. ಇದರಲ್ಲಿ ಸ್ವಲ್ಪ ಈಗ ನಾವು ಸಾಲ್ಟ್ ಹಾಕೋಣ, ಅರಿಶಿನ ಪುಡಿ ಹಾಕೋಣ, ಬೇಡ ಗರಂ ಮಸಾಲ ಹಾಕೋಣ, ಧನಿಯಾ ಪೌಡ್ರ್ ಹಾಕೋಣ, ಧನಿಯಾ ಪೌಡ್ರ್ ಹಾಕೋಣ, ಜೀರಾ ಪೌಡ್ರ್ ಹಾಕೋಣ. ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಈಗ ಈಗ ಮಸಾಲೆ ಖಾರ ಹಾಕೋಣ. ಈಗ ಅದರಲ್ಲಿ ನೀರು ಹಾಕೋಣ. ಈಗ ನಾವು ಟೊಮೆಟೊ ಪೇಸ್ಟ್ ಹಾಕೋಣ. ಇದು ಚೆನ್ನಾಗಿ ಬೇಯ್ದೈತಿ ನೋಡ್ಬೇಕು. ಈಗ ಅದರಲ್ಲಿ ನಾವು ಮಟನ್ ಹಾಕೋಣ. ಈಗ ಹಸಿ ಮೆಣಸಿನ್ಕಾಯಿ ಹಾಕೋಣ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಅಲ್ಲ ಹಾಕೋಣ.
Mutton is ready.